ಎಲ್ಲರಿಗೂ ನಮಸ್ಕಾರ. Shreebala ಯೂಟ್ಯೂಬ್ ವಾಹಿನಿಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ನಾವು ಒಂದು ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ದೇವಸ್ಥಾನದ ವಿಶೇಷತೆಗಳು, ದೇವಸ್ಥಾನದ ಪ್ರಾಮುಖ್ಯತೆಗಳು, ಇದರೆಲ್ಲದರ ಜೊತೆಗೆ ದೇವಸ್ಥಾನದಲ್ಲಿ ಬೇರೆ ಬೇರೆ ಆದಂತಹ ವಿಚಾರಗಳು ಕೂಡ ನಮ್ಮನ್ನ ಬಹಳಷ್ಟು ಬಾರಿ ಗೊಂದಲಕ್ಕೆ ಈಡು ಮಾಡುತ್ತೆ. ಪ್ರಾಣ ಪ್ರತಿಷ್ಠೆ ಅಂತಂದ್ರೆ ಏನು, ಅಷ್ಟಬಂಧವನ್ನು ಯಾಕಾಗಿ ಹಾಕ್ತಾರೆ, ಅಥವಾ ಗರ್ಭಗುಡಿಯೊಳಗೆ ನಾವು ಯಾಕೆ ಹೋಗ್ಬಾರ್ದು, ಈ ರೀತಿಯಾದಂತಹ ಸಾಕಷ್ಟು ಗೊಂದಲಗಳು ನಮ್ಗೆ ಉಂಟಾದಂತಹ ಸಂದರ್ಭದಲ್ಲಿ ಅದಕ್ಕೆಲ್ಲ ಸೂಕ್ತವಾದಂತಹ ಪರಿಗ ಪರಿಹಾರಗಳನ್ನ ಕಂಡುಕೊಳ್ಳುವಂತಂದು ಬಹಳ ಉತ್ತಮವಾದಂತಹದ್ದು. ಆ ರೀತಿಯಾದಂತಹ ಪರಿಹಾರಗಳನ್ನ ಕಂಡುಕೊಂಡು ಆ ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ನಾವು ಇನ್ನಷ್ಟು ಭಕ್ತಿಯಿಂದ ದೇವರನ್ನ ಕಾಣಬಹುದು ಎಂಬಂತಹ ವಿಚಾರ ನನ್ನದು. ಹಾಗಾಗಿ ನನಗಿರ್ತಕ್ಕಂತಹ ಒಂದಷ್ಟು ಗೊಂದಲಗಳನ್ನ ಪರಿಹಾರವನ್ನ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಅದಕ್ಕೆ ಸೂಕ್ತರಾದಂತಹ ಒಬ್ಬರ ಜೊತೆಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದಿದ್ದೇನೆ. ಶ್ರೀಯುತರು ಗಣಪತಿ ಭಟ್ ಹೀರೆ gokarna. ಇವರು ವಂಶ ಪಾರಂಪರ್ಯವಾಗಿ ಈ ದೇವರ ಪ್ರತಿಷ್ಠಾಪನೆ ಕಾರ್ಯಕ್ರಮಗಳು, ಕಲಾವೃದ್ಧಿಗಳು, ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ವಂಶ ಪಾರಂಪರ್ಯವಾಗಿ ಶಾಸ್ತ್ರಬದ್ಧವಾಗಿ ಮಾಡ್ಕೊಂಡು ಬಂದಂತಹವರು. ಹಾಗಾಗಿ ನನ್ನ ಈ ಎಲ್ಲಾ ಗೊಂದಲಗಳಿಗೆ ಅವರು ಸೂಕ್ತವಾದಂತಹ ಪರಿಹಾರಗಳನ್ನ ಒದಗಿಸಿಕೊಡ್ತಾರೆ ಅನ್ನುವಂತಹ ನಂಬಿಕೆಯ ಮೇಲೆ ಈ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇನೆ. ಭಟ್ರೆ, ತಮ್ಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ತಮ್ಮ ಪರಿಚಯ?
ನಾನು gokarna ದ ಗಣಪತಿ ಗಜಾನನ ಭಟ್ ಹಿರೆ ಅಂತ, gokarna ದ ಶ್ರೀ ಮಹಾಬಲೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ದಕ್ಷಿಣೋತ್ತರ ಕನ್ನಡದ ಅನೇಕ ಕಡೆಗಳಲ್ಲಿ ದೇವತಾ ಪ್ರತಿಷ್ಠಾಪನೆ ಹಾಗೂ ಕಲಾವೃದ್ಧ್ಯಾದಿ ಕರ್ಮಗಳನ್ನ ಎಲ್ಲ ಕರ್ಮವನ್ನು ನಾವು ನಡೆಸ್ತಾ ಇದ್ದೇವೆ. ದೇವರ ಮೇಲೆ ಭಕ್ತಿ ಇಟ್ಟುಕೊಂಡು ಈ ಕೆಲಸವನ್ನು ಮಾಡ್ತೇವೆ. ಆದ್ದರಿಂದ ದೇವರು ನಮಗೆ ಅನುಗ್ರಹವನ್ನು ಕೊಡ್ತಾ ಇದ್ದಾನೆ.
ತಾವು ಈಗ ದೇವತಾ ಪ್ರತಿಷ್ಠಾಪನೆಯನ್ನ ಸಾಕಷ್ಟು ಮಾಡಿಸಿದ್ದೀರಿ. ಈ ದೇವತಾ ಪ್ರತಿಷ್ಠಾಪನೆಯಲ್ಲಿ ಪ್ರಾಣ ಪ್ರತಿಷ್ಠೆಯಲ್ಲಿ ಎಷ್ಟು ವಿಧಗಳಿವೆ, ಹಾಗೆ ಈ ಪ್ರಾಣ ಪ್ರತಿಷ್ಠೆಯನ್ನ ನಾವು ಯಾಕಾಗಿ ಮಾಡಬೇಕು, ಮತ್ತೆ ಯಾವ ರೀತಿಯಾಗಿ ಮಾಡುವಂತಹದ್ದು ಬಹಳ ಶ್ರೇಷ್ಠವಾದಂತಹ ವಿಧಾನ ಎಂಬುದನ್ನ ನಮ್ಗೆ ತಿಳಿಸ್ಕೊಡ್ಬೇಕು ನಾವು.
ಪ್ರಾಣ ಪ್ರತಿಷ್ಠೆಯನ್ನ ದೇವಸ್ಥಾನಗಳಲ್ಲಿ ಮಾತ್ರ ಅಲ್ಲ, ನಮ್ಮ ನಮ್ಮ ಮನೆಗಳಲ್ಲಿಯೂ ಕೂಡ ದೇವರ ಪೂಜೆ ಎಲ್ಲಿಂದ ಅಂತಂದ್ರೆ ಸತ್ಯನಾರಾಯಣ ಕಥೆಯಿಂದ ಹಿಡಿದು ಬಂತು.
ಹ್ಮ್ ಹ್ಮ್
ಅನೇಕ ಸಂದರ್ಭಗಳಲ್ಲಿ ಕಲಶಗಳನ್ನು ಇಟ್ಕೊಂಡು, ಮೂರ್ತಿಯನ್ನು ಇಟ್ಟು ಅಥವಾ ಪ್ರತಿಮೆಯನ್ನು ಇಟ್ಕೊಂಡು ದೇವರ ಆವಾಹನೆಯನ್ನು ಮಾಡಿ ಪ್ರಾಣ ಪ್ರತಿಷ್ಠಾಪನೆಯನ್ನು ನಾವು ಮಾಡ್ತೇವೆ.
ಹ್ಮ್
ಅದರಿಂದ ಈ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವಂತಹದ್ದು ಪ್ರಧಾನವಾಗಿರುವಂತಹ ಕೆಲಸ.
ಹ್ಮ್
ಯಾಕೆ ಅಂತಂದ್ರೆ ನಮ್ಮ ಎದುರುಗಡೆ ಒಂದು ಮೂರ್ತಿ ಅಥವಾ ಈ ಮೂರ್ತಿ ಪೂಜೆ ಇದನ್ನೆಲ್ಲ ನಾವು ಮಾಡ್ತೇವೆ. ಪ್ರಸ್ತುತವಾಗಿ ನಾವು ಅನೇಕ ಕಡೆ ದೇವಸ್ಥಾನಗಳಿಗೆ ಹೋಗ್ತೇವೆ, ಮನೆಯಲ್ಲೂ ದೇವರ ಪೂಜೆಯನ್ನು ಮಾಡ್ತೇವೆ.
ಹ್ಮ್
ಆ ಸಂದರ್ಭದಲ್ಲಿ ನಾವು ಅಲ್ಲಿರುವಂತಹ ಮೂರ್ತಿಯನ್ನ ಕೇವಲ ಸುಂದರತೆಗೋಸ್ಕರವಾಗಿ ಮಾತ್ರ ನೋಡೋದಿಲ್ಲ.
ಹೌದು.
ದೇವಸ್ಥಾನಕ್ಕೆ ಹೋಗ್ತೇವೆ, ದೇವಸ್ಥಾನದಲ್ಲಿ ಒಂದು ಕಡೆಯಲ್ಲಿ ದೇವರ ಮೂರ್ತಿ ಇರ್ತದೆ, ಬಹಳಷ್ಟು ಮೂರ್ತಿಗಳು ಸುಂದರವಾಗಿರ್ತವೆ, ಕೆಲವು ಮೂರ್ತಿಗಳು ಉಗ್ರವಾಗಿರ್ತವೆ.
ಹ್ಮ್ ಹೌದು.
ಆ ಸಂದರ್ಭದಲ್ಲೂ ಆ ದೇವರು ನಮ್ಮನ್ನು ಆಕರ್ಷಿಸ್ತದೆ.
ಹೌದು.
ಅಲ್ಲಿ ಆ ಕೆಲವು ಕಡೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ತೇವೆ, ಅಲ್ಲಿರುವಂತಹ ಶಿಲ್ಪಕಲೆಗಳು ಇದೆಲ್ಲ ನಮ್ಮನ್ನು ಆಕರ್ಷಿಸ್ತವೆ.
ಹೌದು.
ಜೊತೆಗೆ ಬಹಳಷ್ಟು ಜನ ಬರ್ತಾರೆ. ಅನೇಕ ಜನರು ಗಣಪತಿಯ ಭಕ್ತರು, ಅನೇಕ ಜನರು ಈಶ್ವರನ ಭಕ್ತರು, ಕೆಲವು ಜನ ದೇವಿಯ ಭಕ್ತರು.
ಹೌದು.
ಹೀಗೆ ಬೇರೆ ಬೇರೆ ದೇವರ ಪೂಜೆಯನ್ನು ಮಾಡುವುದರ ಬಗ್ಗಾಗಿ ಬೇರೆ ಬೇರೆ ಕಡೆ ಹೋಗ್ತಾರೆ. ಒಂದು ಒಂದೊಂದು ದೇವಸ್ಥಾನಕ್ಕೆ ಹೋಗ್ತಾರೆ.
ಹ್ಮ್
ಒಂದು ದೇವಸ್ಥಾನದಲ್ಲಿ ಅನೇಕ ದೇವಗಳು ದೇವತೆಗಳು ಇರ್ತವೆ.
ಹ್ಮ್
ಆ ಎಲ್ಲ ಕಡೆಗೂ ಹೋದವರು, ಆ ಎಲ್ಲ ಭಕ್ತರು ಕೂಡ ಬರ್ತಾರೆ. ಕೆಲವರು ಈಶ್ವರರ ಭಕ್ತರು, ಕೆಲವರು ವೈಷ್ಣವರು, ಹೀಗೆ ಶೈವ, ವೈಷ್ಣವ, ಶಾಕ್ತ ಇತ್ಯಾದಿ ಅನೇಕ ಪಂಗಡಗಳು ನಮ್ಮ ರಾಷ್ಟ್ರದಲ್ಲಿ ಏನಿದೆಯೋ ಆ ಎಲ್ಲ ಜನರು ಕೂಡ ಬರ್ತಾರೆ.
ಹ್ಮ್ ಹೌದು.
ಆ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವುದು ನಾವು ದೇವಸ್ಥಾನದಲ್ಲಿ.
ಹೌದು.
ಕೆಲವು ಕಡೆಯಲ್ಲಿ ಸಂಗೀತ, ಕೆಲವು ಕಡೆಯಲ್ಲಿ ವೇದ ಪಾಠಗಳು, ಪ್ರವಚನಗಳು, ಇದೆಲ್ಲ ಬಹಳಷ್ಟು ದೇವಸ್ಥಾನಗಳಲ್ಲಿ ನಡೀತಾ ನಡೀತಾ ಇರ್ತವೆ.
ಹ್ಮ್ ಹೌದು.
ಅಲ್ಲೆಲ್ಲ ನಮಗೆ ಆ ದೇವರ ಇದ್ದಾನೆ ಎನ್ನುವಂತಹ ಭಾವನೆ ಬರ್ತದೆ. ಅದರಿಂದ ದೇವಸ್ಥಾನ ಅಂತ ನಾವೇನು ಕರೀತೇವೆ, ದೇವಸ್ಥಾನ, ದೇವಾಲಯ, ಇದಕ್ಕೆಲ್ಲ ಪರಸ್ಪರ ಭಿನ್ನತೆ ಭೇದಗಳೆಲ್ಲ ಶಾಸ್ತ್ರಗಳಲ್ಲಿ ಬಹಳಷ್ಟು ಆಗಿ ಇದೆ.
ಹೌದು. ಹೌದು. ಹ್ಮ್
ವಿಶೇಷವಾಗಿ ದೇವಸ್ಥಾನದ ಒಂದು ನಿರೂಪಣೆಯನ್ನ ಪ್ರಾಸಾದ ಅಂತ ಕರೀತಾರೆ.
ಹ್ಮ್
ಮನಾಂಸಿ ಚ ಪ್ರಸೀದಂತಿ ಪ್ರಾಸಾದಸ್ಥೇನ. ಒಂದು ದೇವಸ್ಥಾನಕ್ಕೆ ಅಥವಾ ದೇವರ ಒಂದು ಮನೆಗೆ ಹೋದದ್ದೇ ಅದು ಪ್ರಾಸಾದ ಆಗಬೇಕು.
ಹ್ಮ್
ನಮಗೆ ಆ ಜಾಗಕ್ಕೆ ಹೋದದ್ದೇ ಪ್ರಸನ್ನತೆ ಬರಬೇಕು.
ಹ್ಮ್
ನಮ್ಮಲ್ಲಿ ಯಾವುದೋ ಒಂದು ಅಭೂ ಅಭೂತಪೂರ್ವವಾಗಿರುವಂತಹ ಒಂದು ಆ ಚೈತನ್ಯ ಎನ್ನುವಂತಹದ್ದೆಲ್ಲ ನಮ್ಮಲ್ಲಿ ಬರಬೇಕು. ಹಾಗಿದ್ದಾಗ ಮಾತ್ರ ಅದು ದೇವಸ್ಥಾನ, ದೇವಾಲಯ, ದೇವರ ಮನೆ, ದೇವರ ಗುಡಿ ಅಥವಾ ದೇವರು ಅಂತ ಅಲ್ಲಿ ಕಾಣ್ಲಿಕ್ಕೆ ಸಾಧ್ಯ.
ಹ್ಮ್
ಅಂತಹ ಸ್ಥಳದಲ್ಲಿ ಒಂದು ಮೂರ್ತಿ ಅಥವಾ ಕೆಲವೆಡೆಯಲ್ಲಿ ಕಲಶವೇ ಇರ್ತವೆ, ಕೆಲವೆಡೆ ಕೆಲವೆಡೆಯಲ್ಲಿ ಮರ ಇರ್ತದೆ.
ಹ್ಮ್ ಹ್ಮ್
ನಮ್ಮ ಹಿಂದೆ ಪೂರ್ವಜರು, ಹಿಂದಿನವರೆಲ್ಲರೂ ಪ್ರಕೃತಿಯ ಆರಾಧನೆ ಮಾಡ್ತಾ ಇದ್ರು.
ಹೌದು.
ಕೆಲವೆಡೆಯಲ್ಲಿ ಬರೇ ಕಲ್ಲು, ಕೆಲವೆಡೆ ಮೂರ್ತಿ, ಕೆಲವೆಡೆಯಲ್ಲಿ ಮರ, ಕೆಲವು ಕಡೆಯಲ್ಲಿ ನೀರಿಗೆ ಪೂಜೆಯನ್ನು ಮಾಡ್ತೇವೆ.
ಹ್ಮ್ ಹೌದು.
ಖಾಲಿ ಜಾಗ ಇರ್ತದೆ, ಅಲ್ಲೂ ಪೂಜೆ ಮಾಡ್ತೇವೆ.
ಹ್ಮ್
ಯಾಕೆ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಪಂಚಭೂತಗಳ ಆರಾಧನೆ ನಾವು ಮಾಡ್ತಾ ಇದ್ದೇವೆ.
ಹೌದು.
ಅಲ್ಲಿ ನಾವು ಆ ಸ್ಥಳಕ್ಕೆ ಹೋದ ಕೂಡಲೇ ವಿಶೇಷವಾಗಿರುವಂತಹ ಭಾವನೆ ನಮಗೆ ಬರಬೇಕು.
ಅದಕ್ಕೆ ದೇವತಾ ಶಕ್ತಿ ಅಂತ ಕರೀತೇವೆ. ಒಂದು ದೇವಸ್ಥಾನಕ್ಕೆ ಹೋದ ಕೂಡಲೇ ಅಲ್ಲಿರುವಂತಹ ಮೂರ್ತಿ ಕೇವಲ ಶಿಲ್ಪಕಲೆಯ ದೃಷ್ಟಿಯಲ್ಲೋ ಅಥವಾ ಸಾಂಸ್ಕೃತಿಕವಾಗಿರುವಂತಹ ಯಾವುದೋ ಒಂದು ರೂಪದಲ್ಲೋ ಅಥವಾ ವ್ಯಾವಹಾರಿಕವಾದಂತಹ ದೃಷ್ಟಿಯಲ್ಲೋ ನಾವು ದೇವರನ್ನು ಕಾಣೋದಿಲ್ಲ.
ಹ್ಮ್
ಅಲ್ಲಿ ಹೋದ ಕೂಡಲೇ ಸಾಕ್ಷಾತ್ತಾಗಿ ಆ ದೇವರ ತತ್ವ ಅಲ್ಲಿದೆ ಹೇಳುವಂತಹ ಭಾವನೆ ಬರಬೇಕು.
ಹ್ಮ್
ಹಾಗೆ ಬರುವುದಕ್ಕೆ ಬರುವ ರೀತಿಯನ್ನು ಏನು ಮಾಡ್ತೇವೆ ಅದನ್ನೇ pranapratishte ಅಂತ ಕರೀತಾರೆ. ಹಾಗಾದ್ರೆ ಪ್ರಾಣ ಅಂತಂದ್ರೆ ಏನು?
ಹ್ಮ್
ಜೀವತಿ ಬಹುಕಾಲಂ ಪ್ರಾಣ ಅಂತ ಹೇಳ್ತಾರೆ. ಅಂದ್ರೆ ಬಹಳಷ್ಟು ಕಾಲ ಇರುವಂತಹದ್ದೇನಿದೆಯೋ ಅದು ಪ್ರಾಣ.
ಹ್ಮ್
ಇದನ್ನ ಶಬ್ದಕೋಶಗಳಲ್ಲಿ ಬಹಳಷ್ಟು ಕಾಲ ಇರುವಂತಹದ್ದಕ್ಕೆ ಪ್ರಾಣ ಅಂತ ಕರೀತಾರೆ. ಅದು ಪ್ರಾಣ. ಇನ್ನು ಪ್ರತಿಷ್ಠೆ, ಪ್ರತಿಷ್ಠೆ ಎನ್ನುವಂತಹದ್ದು ಹೇಗೆ?
ಹ್ಮ್
ಈ ಪ್ರತಿಷ್ಠೆಯನ್ನು ಮಾಡ್ಲಿಕ್ಕೆ ಬಹಳಷ್ಟು ವಿಧಾನ ಇದೆ.
ಹ್ಮ್
ನಾವು ಆ ಪ್ರತಿಷ್ಠೆಯನ್ನ ಮಾಡಬೇಕಾದ್ರೆ ವಿಶೇಷ ಸನ್ನಿಧಿರಿ ಯಾತು ಕ್ರಿಯತೆ ವ್ಯಾಪಕಸ್ಯ ಹಿ ಸನ್ಮೂರ್ತೌ ಭಾವನಾ ಮಂತ್ರೈಹಿ ಪ್ರತಿಷ್ಠಾ ಸಾಭಿಧೀಯತೆ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಈ ಭಗವಂತನ ಸೃಷ್ಟಿಯಲ್ಲಿ ಎಲ್ಲೆಡೆಯಲ್ಲೂ ಚರಾಚರ ವಸ್ತುಗಳಲ್ಲಿ ಜಡ ಇರಬಹುದು, ಅಜಡ ಇರಬಹುದು, ಪ್ರತಿಯೊಂದು ವಸ್ತುವಿನಲ್ಲೂ ಭಗವಂತನ ತತ್ವ ಎನ್ನುವಂತಹದ್ದು ಇದೆ.
ಹ್ಮ್ ಹ್ಮ್
ನಮ್ಮ ಹಿಂದೂ ಧರ್ಮ ಎಲ್ಲೆಡೆಯಲ್ಲೂ ಪ್ರತಿಯೊಂದು ಕಡೆಯಲ್ಲಿ, ಕಲ್ಲಿನಲ್ಲಿ, ಮಣ್ಣಿನಲ್ಲಿ, ನೀರಿನಲ್ಲಿ, ಪ್ರತಿಯೊಂದು ಕಡೆಯಲ್ಲಿ ದೇವರನ್ನ ಕಾಣ್ತೇವೆ.
ಹೌದು. ಹೌದು.
ಆದ್ದರಿಂದ ಆ ದೇವರಲ್ಲಿ ಅಲ್ಲೆಲ್ಲ ಕಡೆಯಲ್ಲೂ ದೇವರಿದ್ರು ಕೂಡ ನಾವು ಎಲ್ಲ ಕಡೆಯಲ್ಲೂ ದೇವರ ಆರಾಧನೆ ಮಾಡೋದಿಲ್ಲ.
ಹ್ಮ್ ಹೌದು.
ಬೆಳಗ್ಗೆ ಎದ್ದು ಕೂಡಲೇ ನಾವು ನೆಲವನ್ನು ಮೆಟ್ಟುತ್ತೇವೆ. ಆ ಮೆಟ್ಟಿರತಕ್ಕಂತಹ ಜಾಗದಲ್ಲಿ ನಾವು ದೇವರಿದ್ದಾನೆ ಅಂತ ನಾವು ಭಾವನೆಯನ್ನ ಮನಸ್ಸಿನಲ್ಲಿ ಇದ್ರೂ ಕೂಡ ಅಲ್ಲಿ ನಾವು ದೇವರ ಪೂಜೆಯನ್ನು ಮಾಡೋದಿಲ್ಲ.
ಹ್ಮ್ ಮಾಡೋದಿಲ್ಲ. ಹೌದು.
ಒಂದು ಯಾವುದೋ ಒಂದು ಸ್ಥಳ ಇರ್ತದೆ, ಒಂದು ಚೌಕವಾಗಿರುವಂತಹ ಜಾಗವೋ ಅಥವಾ ವೃತ್ತಾಕಾರದಲ್ಲಿರುವಂತಹ ಜಾಗವೋ ಅಂತಹ ಜಾಗ ಇರಬಹುದು, ಅಥವಾ ಯಾವುದೋ ಒಂದು ಕಲ್ಲಿರಬಹುದು, ಅಥವಾ ಲಿಂಗ ಇರಬಹುದು, ಅಥವಾ ಮೂರ್ತಿ ಇರಬಹುದು, ಅಥವಾ ಅಗ್ನಿ ಇರಬಹುದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ದೇವರ ಶಕ್ತಿ ಅಲ್ಲಿ ಇದೆ ಎನ್ನುವಂತಹ ಭಾವನೆಯನ್ನ ಮಾಡ್ತೇವೆ. ಹೇಗೆ ಮಾಡ್ತೇವೆ? ಅದಕ್ಕೆ ನಮ್ಮ ಹಿಂದೂ ಧರ್ಮಶಾಸ್ತ್ರಗಳು, ಪುರಾಣಗಳು, ಶಾಬ್ದ ಚಿತ್ರದ ಮೂಲಕವಾಗಿ ವೇದಗಳು, ಇನ್ನು ಈ ಆಗಮಗಳು ಮೂರ್ತಿ ಪೂಜೆಯನ್ನ ಹೇಗೆ ಮಾಡಬೇಕು ಅದು ಒಂದು ವಿಧಾನವನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ನಮಗೆ ಮೂಲಭೂತವಾಗಿರತಕ್ಕಂಥದ್ದು ಆಗಮಶಾಸ್ತ್ರ. ಆ ಆಗಮಶಾಸ್ತ್ರದಲ್ಲಿ ವಿಶೇಷ ಸನ್ನಿಧಿರಿಯಾತು, ವಿಶೇಷ ಸಾನ್ನಿಧ್ಯತೆಯನ್ನು ಕೊಡುವುದರ ಬಗ್ಗಾಗಿ ನಾವು ಅಲ್ಲಿ ದೇವರ ತತ್ವವನ್ನು ಜಾಗೃತಗೊಳಿಸಬೇಕು.
ಹ್ಮ್
ಗೊಳಿಸೋದಿದ್ರೆ ಹೇಗೆ ಅಂದ್ರೆ ತನ್ನ ಭಾವನಾ ಮಂತ್ರೈಹಿ, ಮಂತ್ರಗಳು ಮಂತ್ರಗಳು ಅನ್ನುವಂತಹದ್ದು ಋಷಿ ಮುನಿ ಪ್ರಣೀತವಾಗಿರತಕ್ಕಂಥದ್ದು, ಋಷಿಗಳೋ ಮುನಿಗಳೋ ಅವರು ಕಂಡಿರುವಂತಹದ್ದು. ಅದು ಶಬ್ದ ಚಿತ್ರಣದ ಮೂಲಕವಾಗಿ ದೇವತಾ ತತ್ವವನ್ನು ಹೇಳ್ತದೆ.
ಹ್ಮ್
ಅಂತಹ ಆ ಮಂತ್ರಗಳ ಮೂಲಕವಾಗಿ ಯಾವುದೋ ಒಂದು ಕಲ್ಲಿನಲ್ಲೋ ಅಥವಾ ಒಂದು ಮರದಲ್ಲೋ ಜಡ ವಸ್ತುವಿನಲ್ಲೋ ನಾವು ದೇವರ ಶಕ್ತಿಯನ್ನ ಅದನ್ನ ಅಲ್ಲಿ ಸಾಕ್ಷಾತ್ತಾಗಿ ದೇವರು ಯಾವ ರೀತಿಯಲ್ಲಿ ನಾವು ಉಸಿರಾಡಿಸ್ತಾ ಇದ್ದೇವೆಯೋ ಅಂದ ಹಾಗೆ ಉಸಿರಾಡಿಸ್ತಕ್ಕಂಥ ನಮ್ಮಂತೆ ಇರತಕ್ಕಂಥ ದೇವರನ್ನು ಅಲ್ಲಿ ಕಾಣ್ತೇವೆ.
ಹ್ಮ್ ಹ್ಮ್
ನಮ್ಮಂತೆ ಇರತಕ್ಕಂತಹ ದೇವರಿಲ್ಲ ಅಂತ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಲೇ ಪಂಚಭೂತಾತ್ಮಕವಾಗಿ ಆ ದೇವರನ್ನು ಕಾಣ್ತೇವೆ. ಪಂಚಭೂತಾತ್ಮಕವಾಗಿರುವಂತಹ ಒಂದು ಕಲ್ಲಿನಲ್ಲೇ ಆದ್ರೂ ಕೂಡ ಪಂಚಭೂತಾತ್ಮಕತೆಯನ್ನು ಕಾಣ್ತೇವೆ.
ಹ್ಮ್.
ಹಾಗಾದಾಗ ಮಾತ್ರ ನಾವು ದೇವರನ್ನು ನೋಡ್ಲಿಕ್ಕೆ ಸಾಧ್ಯ. ಹಾಗಿರುವಂತಹ ಹಾಗಾದ್ರೆ ಆವಾಹನೆ ಅಂತಂದ್ರೆ ಏನು? ಯಾಕೆಂತಂದ್ರೆ ಆವಾಹನೆ ಆದ ವಿನ ಈ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡೋದಿಲ್ಲ.
ಹೌದು.
ಕೆಲವೆಡೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಆವಾಹನೆಯನ್ನು ಮಾಡ್ತಾರೆ.
ಹ್ಮ್.
ಅದರಲ್ಲೂ ಭೇದ ಇದೆ.
ಹಾ.
ಕುರ್ಯಾತ್ ಪ್ರಾಣತ್ವ ಸಿದ್ಧಯ, ಪ್ರಾಣದ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡೋದು ಪ್ರಾಣತ್ವದ ಸಿದ್ಧಿಗೋಸ್ಕರವಾಗಿ.
ಹಾ.
ಪ್ರಾಣ ಅಂತಂದ್ರೆ ಬಹಳ ಕಾಲ ಅದು ಒರಿ ಒಳಿಬೇಕು, ಅಲ್ಲೇ ಇರಬೇಕು, ದೇವರ ಶಕ್ತಿ ಅಲ್ಲೇ ಇರಬೇಕು.
ಹ್ಮ್. ಹ್ಮ್.
ಆ ಪ್ರತಿಷ್ಠೆ ಅಂತಂದ್ರೆ ಏನು? ಈ ನಾನು ಈ ಮುಂಚೆ ಹೇಳಿರ್ತಕ್ಕಂತಹ ಶ್ಲೋಕದಲ್ಲಿ ಹೇಳಿರುವಂತೆ ಎಲ್ಲೆಡೆಯಲ್ಲೂ ಇರತಕ್ಕಂತಹ ಶಕ್ತಿಯನ್ನ ಒಂದು ಕಡೆಯಲ್ಲಿ ಮಂತ್ರಗಳ ಮೂಲಕವಾಗಿ ಜಾಗೃತಗೊಳಿಸ್ತೇವೆ.
ಹಾ. ಹ್ಮ್.
ಅದು ಹೇಗೆ ಗೊಳಿಸೋದು ಅಂತಂದ್ರೆ, ಯಾವ ರೀತಿಯಲ್ಲಿ ಅರಣಿಯಲ್ಲಿ ಅಥವಾ ಮರದಲ್ಲಿ ಅಗ್ನಿ ಇರ್ತದೆಯೋ ಅದನ್ನ ಜೋರಾಗಿ ತಿಕ್ಕಿದಾಗ ಅಥವಾ ಕಡೆದಾಗ ಅದು ಅಗ್ನಿ ಉದ್ ಉದ್ಗತ ಆಗ್ತದೆಯೋ, ಹುಟ್ಟುತ್ತದೆಯೋ.
ಹ್ಮ್. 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 ಹೌದು.
ನಾವು ಇವತ್ತು ಅರಣಿ ನೀವು ನೋಡಿರ್ಬೋದು, ಅಥವಾ ಕಾಳಗಿಚ್ಚನ್ನು ಕಾಣ್ತೇವೆ.
ಹೌದು.
ಆ ಕಾಳಗಿಚ್ಚು ಹುಟ್ಟೋದು ಹೇಗೆ?
ಹೌದು.
ಮರಕ್ಕೆ ಮರ ತಿಕ್ಕಿ ಅದು ಹುಟ್ಟುತ್ತದೆ.
ತಿಕ್ಕಿ ಹೌದು ಹುಟ್ಟುತ್ತೆ.
ಆದ್ರೆ ಆ ಅಗ್ನಿ ಮರದಲ್ಲಿ ಇರ್ತದೆ, ಮೂಲ ಮರದ ಮರದಲ್ಲೇ ಇರ್ತದೆ, ಎಲ್ಲ ವಸ್ತುವಿನಲ್ಲೂ ಇರ್ತದೆ.
ಹೌದು, ಮೂಲ ಅದ್ರ ಮರದಲ್ಲಿ. ಹೌದು. ಹೌದು.
ಎರಡು ಕಲ್ಲನ್ನೇ ತಕೊಂಡು ಎರಡು ಕಲ್ಲನ್ನು ನಾವು ತಿಕ್ಕಿದ್ರು ಅಲ್ಲಿ ಆ ಬಿಸಿಯಿಂದಾಗಿ ಬೆಂಕಿ ಬರ್ತದೆ.
ಹೌದು. ಬೆಂಕಿ ಹುಟ್ಟುದು. ಹೌದು.
ಅದು ಎಲ್ಲಿಂದ ಬಂತು?
ಹ್ಮ್.
ಅಲ್ಲೇ ಇತ್ತು, ಆ ವಸ್ತುವಿನಲ್ಲೂ ಇತ್ತು.
ಆ ಮೂಲ ಆ ವಸ್ತುವಿನಲ್ಲಿ ಇರುತ್ತದೆ. ಹೌದು.
ಹಾಗೆ ಅದನ್ನಲ್ಲಿ ಜಾಗೃತಗೊಳಿಸ್ಬೇಕಲ್ಲ, ಹಾಗೆ ಗೊಳಿಸುವಂತಹದ್ದೇನಿದೆಯೋ ಅದೇ ರೀತಿಯಲ್ಲಿ ನಾವು ಆವಾಹನೆಯನ್ನು ಮಾಡೋದು.
ಹೌದು. ಹ್ಮ್.
ಅದನ್ನೇ ನಾವು ಪ್ರತಿನಿತ್ಯ ಪೂಜೆಯನ್ನು ಮಾಡ್ಬೇಕಾದ್ರೆ ಹೇಳ್ತೇವೆ, ಸ್ವಾತ್ಮ ಸಂಸ್ಥಂ ಅಜಂ ಶುದ್ಧಂ ತ್ವಾಮದ್ಯ ಜಗದೀಶ್ವರ ಅರಣ್ಯಾಮಿವ ಹವ್ಯಾಸಂ ಮೂರ್ತಾವಾವಾಹಯಾಮ್ಯಹಂ.
ಹ್ಮ್.
ಆ ಆತ್ಮಶಕ್ತಿಯಲ್ಲಿ ಆ ಪರಮಾತ್ಮನ ಸನ್ನಿ ಸನ್ನಿಧಿ ಎನ್ನುವಂತಹದ್ದು ಅಥವಾ ಆ ದೇವರ ಶಕ್ತಿ ಎನ್ನುವಂತಹದ್ದು ನಮ್ಮಲ್ಲೂ ಇದೆ, ಪ್ರತಿಯೊಂದು ವಸ್ತುವಿನಲ್ಲಿ ಇದೆ.
ಹ್ಮ್. ಹೌದು.
ಹಾಗೆ ನಮ್ಮಲ್ಲಿ ಇರತಕ್ಕಂತಹ ಶಕ್ತಿಯನ್ನ ನಾವು ಎದುರುಗಡೆ ಇರುವಂತಹ ಮೂರ್ತಿಯಲ್ಲೋ ಎಲ್ಲೋ ಆವಾಹನೆಯನ್ನು ಮಾಡೋದು
ಹ್ಮ್.
ಅಥವಾ ಪ್ರತಿಷ್ಠಾಪನೆಯನ್ನು ಮಾಡೋದು.
ಹ್ಮ್.
ಅದು ಹೇಗೆ? ಅರಣ್ಯಾಮಿವ ಹವ್ಯಾಸಂ, ಅರಣಿಯಲ್ಲಿ ಅಗ್ನಿಯನ್ನ ಕಡೆದಾಗ ಆ ಅಗ್ನಿ ಹೇಗೆ ಬರುತ್ತದೆಯೋ ಅದೇ ರೀತಿಯಲ್ಲಿ ಆ ಎದುರುಗಡೆ ಮೂರ್ತಿಯಲ್ಲಿ ನಾವು ದೇವರ ತತ್ವವನ್ನು ಜಾಗೃತಗೊಳಿಸ್ತೇವೆ.
ಹ್ಮ್. ಹ್ಮ್.
ಅದನ್ನೇ ಗೂಢೋ ಯಥೈವ ದಹನೋ ಮಥನಾದುಪೈತಿ ಆವಾಹಿತೋಪೇತ ತ್ವಮಪೈಷಿ ಚಾರ್ಚಾಂ ಇತ್ಯಾದಿಯಾಗಿ ಹೇಳಿರುವಂತಹ ಶ್ಲೋಕಗಳಲ್ಲಿ ನಮಗೆ ಆ ವ್ಯಜನವನ್ನು ನಾವು ಬೀಸ್ಕೊಳ್ತೇವೆ, ಗಾಳಿಯನ್ನು ಬೀಸ್ಕೊಳ್ತೇವೆ.
ಹ್ಮ್. ಹ್ಮ್.
ಎಲ್ಲಿ ಇಲ್ಲ ಗಾಳಿ, ಎಲ್ಲಿಲ್ಲ, ಎಲ್ಲ ಕಡೆಯಲ್ಲೂ ಇದೆ.
ಹೌದು.
ಆಕಾಶದಲ್ಲಿ ಇದೆಲ್ಲ ನಮ್ಗೆ ಎಲ್ಲೇ ಕಾಣ್ತಾ ಇರುವಂತಹದ್ದೆಲ್ಲವೂ ಆಕಾಶ.
ಹೌದು.
ಆ ಆಕಾಶದಲ್ಲಿ ಎಲ್ಲೆಡೆಯಲ್ಲೂ ಇರತಕ್ಕಂತಹ ಆ ಗಾಳಿಯನ್ನು ನಾವು ಅನುಭವ ಪಡೆಯೋದು ಯಾವಾಗ? ಒಂದು ಏನು ಬೀಸಣಿಕೆಯೋ ಅಥವಾ ವ್ಯಜನಮೋ ಇದನ್ನೆಲ್ಲ ತೆಗೆದುಕೊಂಡು ನಾವು ಬೀಸ್ಕೊಳ್ಬೇಕು, ಅಥವಾ ಇವತ್ತಿನ ಕಾಲದಲ್ಲಿ ನಾವು ಫ್ಯಾನ್ ಹಚ್ಕೊಳ್ಬೇಕು, ಆವಾಗ ಗಾಳಿಯಲ್ಲಿ ಬರ್ತದೆ.
ಬೀಸಣಿಗೆ ಹ್ಮ್. ಹೌದು. ಹೌದು. ಹ್ಮ್. ಹೌದು.
ಅದೇ ರೀತಿಯಲ್ಲಿ ಎಲ್ಲೆಡೆಯಲ್ಲೂ ವ್ಯಾಪಕವಾಗಿರತಕ್ಕಂತಹ ಶಕ್ತಿಯನ್ನ ಒಂದು ಕಡೆಯಲ್ಲಿ ಜಾಗೃತಗೊಳಿಸುವಂತಹ ಏನು ತತ್ವ ಇದೆಯೋ ಅದು ಮಂತ್ರಗಳಿಂದ ಮಾಡುವಂತಹದ್ದು.
ಹ್ಮ್.
ಆ ಮಂತ್ರಗಳು ಮನನಂ ವಿಶ್ವವಿಜ್ಞಾನಂ ತ್ರಾಣಂತು ಭವಸಾಗರಾತ್ ಅಂತ ಹೇಳಿದ್ದಾರೆ. ಅಂದ್ರೆ ಅದನ್ನ ಆ ಮಂತ್ರವನ್ನ ಮನನ ಮಾಡೋದ್ರಿಂದ, ಮನಸ್ಸಿನಲ್ಲಿ ಹೇಳ್ಕೊಳ್ಳೋದ್ರಿಂದ ಇಡೀ ವಿಶ್ವದ ಜ್ಞಾನ ಎನ್ನುವಂತಹದ್ದು ನಮ್ಮೆಡೆಯಲ್ಲಿ ಬರ್ತದೆ.
ಹ್ಮ್. ಹ್ಮ್.
ಅದರ ಮೂಲಕವಾಗಿ ನಾವು ದೇವರ ತತ್ವವನ್ನು ಜಾಗೃತಗೊಳಿಸುವಂತಹದ್ದಕ್ಕೆ ಪ್ರತಿಷ್ಠಾ ಅಂತ ಕರೀತಾರೆ.
ಹ್ಮ್.
ಇದು ಸಾಮಾನ್ಯವಾಗಿ ಎಲ್ಲೆಡೆಯಲ್ಲೂ ನಡೆಸ್ತಕ್ಕಂಥ ಒಂದು ಪ್ರಾಣ ಪ್ರತಿಷ್ಠಾಪನಾ ವಿಧಾನ.
ಹ್ಮ್.
ಈ ವಿಧಾನಕ್ಕೆ ದೇವರನ್ನ ಆವಾಹನೆಯನ್ನು ಮಾಡುವಂತಹದ್ದು, ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವಂತಹದ್ದು, ಇದಕ್ಕೆಲ್ಲ ವಿಶೇಷವಾಗಿರುವಂತಹ ಶಕ್ತಿಯು ಬೇಕಾಗ್ತದೆ.
ಹ್ಮ್. ಹಾ.
ಅತ್ಯಂತ ಪಾಮರರಾಗಿರ್ತಕ್ಕಂತಹ ವ್ಯಕ್ತಿಗಳು ಎಲ್ಲೆಡೆಯಲ್ಲೂ ದೇವರನ್ನು ಕಾಣ್ತಾರೆ. ಒಂದು ಕಲ್ಲಿನಲ್ಲಿ ಹೋಗಿ ಒಂದು ಹೂವನ್ನು ಹಾಕ್ತಾರೆ, ಅದಕ್ಕೆ ನಿರಂತರವಾಗಿ ಹಾಕ್ತಾ ಇರ್ತಾರೆ, ಅಲ್ಲಿ ದೇವರ ಶಕ್ತಿ ಎನ್ನುವಂತಹದ್ದು ಜಾಗೃತ ಆಗ್ತದೆ.
ಹ್ಮ್.
ಅತ್ಯಂತ ಪ್ರಬುದ್ಧನಾಗಿರ್ತಕ್ಕಂತಹ ಒಬ್ಬ ಯತಿ ವರೇಣ್ಯನೂ ಕೂಡ ಹೋಗಿ ಒಂದು ದೇವ್ ಕಲ್ಲನ್ನು ಹೋಗಿ ಇದು ದೇವರು ಅಂತ ಕೊಟ್ಟ ಕೊಡ್ತಾನೆ, ಅಲ್ಲೂ ದೇವರ ತತ್ವ ಶಕ್ತಿ ಜಾಗೃತ ಆಗ್ತದೆ.
ಹ್ಮ್.
ಅವರವರ ಭಾವನೆಯೂ ಕೂಡ ಅದಕ್ಕೆ ಕಾರಣ ಆಗಿರ್ತದೆ.
ಹ್ಮ್.
ಜೊತೆಗೆ ಹೀಗೆ ಶಾಸ್ತ್ರಾದಿಗಳ ಅಧ್ಯಯನ ಮೂಲಕವಾಗಿ ಪರಂಪರಾಗತ ಪರಂಪರೆಯ ಅನುಗುಣವಾಗಿ ಏನು ಪ್ರಾಣ ಪ್ರತಿಷ್ಠಾಪದ ವಿಧಿವಿಧಾನಗಳುಂಟು ಅದಕ್ಕೆ ಅನುಸಾರವಾಗಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವಂತಹ ವ್ಯಕ್ತಿ ಹಾಗಿದ್ರೆ ನನ್ನಂತಹ ಒಬ್ಬ ವ್ಯಕ್ತಿ ಹೇಗೆ ಮಾಡ್ಬೇಕಾಗ್ತದೆ ಅಂತಂದ್ರೆ, ಯಾವ ಯೋಗದ ಮಾರ್ಗವು ಯೌಗಿಕವಾಗಿರುವಂತಹ ಶಕ್ತಿಯು ನಮಗೆ ಬೇಕು.
ಹ್ಮ್. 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 ಹ್ಮ್.
ಯೋಗದ ಅಭ್ಯಾಸ ನಿರಂತರವಾಗಿ ಬೇಕು, ಮಂತ್ರದ ಅಭ್ಯಾಸ ನಿರಂತರವಾಗಿ ಬೇಕು.
ಹ್ಮ್.
ದೀಕ್ಷೆಯ ಮೂಲಕವಾಗಿ ಗುರುಮುಖದಿಂದ ಏನು ನಾವು ಅಧ್ಯಯನವನ್ನು ಮಾಡಿರ್ತೇವೆಯೋ ಆ ಮಂತ್ರದ ಅನುಷ್ಠಾನ ನಿರಂತರವಾಗಿ ಬೇಕು.
ಹ್ಮ್. ಹ್ಮ್.
ಅದನ್ನ ನಿತ್ಯ ನಿರಂತರವಾಗಿಯೂ ಕೂಡ ಅನುಷ್ಠಾನವನ್ನು ಮಾಡ್ತಾ ಯೋಗ ಮಾರ್ಗದ ಮೂಲಕವಾಗಿ, ಅಂದ್ರೆ ನಮ್ಮ ದೇಹದಲ್ಲಿ ಸುಷುಮ್ನಾ ನಾಡಿ, ಇಡ ಪಿಂಗಲ ಹಾಗೂ ಆ ಉಳಿದೆಲ್ಲ ನಾಡಿಗಳು, ಕರಕಲಾದಿ ದಶನಾಡಿಗಳು ಇತ್ಯಾದಿ ಅನೇಕ ನಾಡಿಗಳಿರ್ತವೆ.
ಹ್ಮ್. ಹ್ಮ್.
ಆ ನಾಡಿಗಳಲ್ಲಿ ನಾವು ಹೇಗೆ ಉಸಿರಾಡಿಸ್ತೇವೆ, ಉಸಿರಾಡಿಸುವಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಯಾವ್ಯಾವ ಕಡೆಯಲ್ಲಿ ಆ ವಾಯುವಿನ ಸಂಚಾರ ಆಗ್ತದೆ ಹೇಳುವಂತಹ ಒಂದು ಅನುಭವ ನಮಗಿದ್ದಾಗ ನಮ್ಮ ದೇಹದಲ್ಲಿರತಕ್ಕಂತಹ ಶಕ್ತಿಯನ್ನ, ಪ್ರಾಣಶಕ್ತಿಯನ್ನ ಮೂಲಾಧಾರದಿಂದ ನಮ್ಮ ಶಕ್ತಿಯನ್ನ, ಪ್ರಾಣಶಕ್ತಿಯನ್ನ ಹೊರಹಾಕಿ ನಮ್ಮ ದೇಹದಿಂದ ಹೊರಗಡೆ ತಂದುಕೊಂಡು ಎದುರುಗಡೆ ಇರುವಂತಹ ಮೂರ್ತಿಯಲ್ಲಿ ನಮ್ಮ ಕೈಯಿನ ಮೂಲಕವಾಗಿ ಆ ದೇವರ ಶಕ್ತಿಯನ್ನ, ಮಂತ್ರ ಶಕ್ತಿಯನ್ನ ಅಲ್ಲಿ ಆವಾಹನೆಯನ್ನು ಮಾಡಿ ಪ್ರತಿಷ್ಠಾಪನೆಯನ್ನು ಮಾಡುವಂತಹ ವಿಧಾನವನ್ನು ಹೇಳಿದ್ದಾರೆ.
ಹ್ಮ್. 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 ಹ್ಮ್.
ನಮಗೆ ಹಿಂದಿನವರು ಉಪದೇಶವನ್ನು ಮಾಡಿದ್ದಾರೆ.
ಹ್ಮ್.
ಅಂತಹ ಆ ಪ್ರಾಣ ಪ್ರತಿಷ್ಠಾಪನಾ ವಿಧಿ ಅಥವಾ ಈ ಪ್ರತಿಷ್ಠಾಪಿತ ಪ್ರತಿಷ್ಠಾಪನಾ ವಿಧಿಗೆ ಪ್ರತಿಷ್ಠಾ ಪಂಚಧಾಮತ ಅಂತ ಹೇಳ್ತಾರೆ.
ಹ್ಮ್. ಹ್ಮ್
ಐದು ರೀತಿಯಾಗಿ ಪ್ರಾಣ ಪ್ರತಿಷ್ಠಾಪನೆಯ ವಿಧಾನಗಳುಂಟು ಅಂತ.
ಹ್ಮ್
ಅದಕ್ಕೆ ಹಿಂದಿನಿಂದ ಇರತಕ್ಕಂತಹ ಶಕ್ತಿಯನ್ನ ಪುನಃ ಜಾಗೃತಗೊಳಿಸುವಂತಹದ್ದು ಒಂದು ರೀತಿಯಾದಂತಹದ್ದು, ಹೊಸದಾಗಿ ಸ್ಥಾಪನೆಯನ್ನು ಮಾಡುವಂತಹದ್ದು ಒಂದು.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಇರುವಂತಹ ಮೂರ್ತಿಯಲ್ಲಿ ಯಾವುದೋ ಶಕ್ತಿಗಳು ತತ್ವಗಳು ಭಿನ್ನ ಆದದ್ದಿದ್ರೆ ಅದನ್ನು ಸರಿಪಡಿಸುವಂತಹದ್ದು.
ಹ್ಮ್
ಹೀಗೆ ಐದು ರೀತಿಯಾದಂತಹ ರೀತಿಯಲ್ಲಿ ದೇವರ ಪ್ರತಿಷ್ಠಾಪನಾ ವಿಧಿಯನ್ನು ಮಾಡಬಹುದು ಅಂತ ನಮಗೆ ಈ ಆಗಮಶಾಸ್ತ್ರ ಎನ್ನುವಂತಹದ್ದು ನಮಗೆ ಮಾರ್ಗವನ್ನ ತೋರಿಸಿದೆ.
ಈ ಆ ಆಗಮಶಾಸ್ತ್ರದ ಪ್ರಕಾರವೇ ಹೇಳುವಂತಹದ್ದಾದ್ರೆ ಈ ಪ್ರತಿಷ್ಠಾಪನಾ ವಿಧಿಗಳಲ್ಲಿ ಯಾವುದು ಶ್ರೇಷ್ಠವಾಗಿರುವಂತಹದ್ದು? ಈ ದೇವಾಲಯಗಳಲ್ಲಿ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡ್ಬೇಕು ಅಂದ್ರೆ ಯಾವ ವಿಧವಾಗಿ ಪ್ರತಿಷ್ಠಾಪನೆಯನ್ನ ಮಾಡಬಹುದು?
ಪ್ರಾಣ ಪ್ರತಿಷ್ಠಾಪನಾ ವಿಧಿಯನ್ನ ಹಾಗೂ ಈ ಪ್ರತಿಷ್ಠಾಪನಾ ವಿಧಿಯನ್ನ ಮಾಡಲಿಕ್ಕೆ ನಮ್ಮ ಈ ಅಲ್ಲಲ್ಲಿಯ ಭಾಗಕ್ಕೆ ಅನುಸಾರವಾಗಿ ಬೇರೆ ಬೇರೆ ರೀತಿಯಾದಂತಹ ಗ್ರಂಥಗಳು ಪ್ರಚಲಿತವಾಗಿದೆ.
ಹ್ಮ್
ನಮ್ಮ ಈ ಕಡೆ ಕರಾವಳಿ ಪ್ರದೇಶಗಳನ್ನ ಪ್ರದೇಶಗಳು ಅಥವಾ ಈ ಘಟ್ಟದ ಮೇಲಿನ ಹಾಗೂ ಘಟ್ಟದ ಕೆಳಗಡೆ ಇರತಕ್ಕಂತಹ ಕೇರಳದ ಹೊರಗಿನ ಪ್ರಾಂತ್ಯ ಏನಿದೆಯೋ ಅಲ್ಲಿ ವಾತುಲಾಗಮ ಎನ್ನುವಂತಹದ್ದು ಒಂದು ಗ್ರಂಥ ಇದೆ.
ಹ್ಮ್ ಹ್ಮ್
ಅದು ಶಾ ಶತಸಾಹಸ್ರಿಕಾ ಗ್ರಂಥ ಅಂತ. ಅದರಲ್ಲಿ ಆ ಶಾಸ್ತ್ರದಲ್ಲಿ ಅಥವಾ ಆ ಆಗಮದಲ್ಲಿ
ಹ್ಮ್
ಒಂದು ನೂರು ಸಾವಿರ ಗ್ರಂಥಗಳು ಶ್ಲೋಕಗಳು ಇವೆ.
ಹ್ಮ್
ಅದರಷ್ಟು ಭಾಗ ನಮಗೆ ಇವತ್ತು ಸಿಕ್ಕೋದಿಲ್ಲ.
ಹಾ
ಅದರಲ್ಲಿ ಏನೋ ಒಂದಿಷ್ಟು ಭಾಗ ನಮಗೆ ದೊರಕಿದೆ.
ಹ್ಮ್
ಆ ಎಲ್ಲ ಮಾತುಗಳು ಕೂಡ ಶಿವ ಹಾಗೂ ಪಾರ್ವತಿಯರ ಸಂವಾದ ರೂಪದಲ್ಲಿ ಇದೆ.
ಹ್ಮ್
ಸಾಕ್ಷಾತ್ತಾಗಿ ಭಗವಂತ ಆ ಪರಮೇಶ್ವರ ಈಶ್ವರ ಪಾರ್ವತಿಗೆ ಹೇಳಿರತಕ್ಕಂತಹ ಮಾತು, ಕೆಲವು ಕಡೆಯಲ್ಲಿ ಪಾರ್ವತಿ ಈಶ್ವರನಿಗೆ ಹೇಳಿರತಕ್ಕಂತಹ ಮಾತುಗಳು ಅದೇ ರೂಪದಲ್ಲಿ ಇರತಕ್ಕಂತಹದ್ದು.
ಹ್ಮ್ ಹ್ಮ್
ಯಾವ ರೀತಿಯಲ್ಲಿ ವೇದ ಎನ್ನುವಂತಹದ್ದಕ್ಕೆ ಅದು ಅನಾದಿ, ಎಲ್ಲಿಂದ ಬಂದಿಯೋ ಗೊತ್ತಿಲ್ಲ.
ಹೌದು ಹೌದು.
ಅದೇ ರೀತಿಯಲ್ಲಿ ಆಗಮವೂ ಕೂಡ ಪರಂಪರೆಯಿಂದ ಎಲ್ಲಿಂದ ಅದು ಪ್ರಾರಂಭ ಆಗಿದೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಕ್ಷಾತ್ ಪರಮಾತ್ಮನೇ ಹೇಳಿದ್ದಾನೆ.
ಹ್ಮ್
ಆದ್ರಿಂದ ಆಗಮ ಹಾಗೂ ನಿಗಮ ಅಂತ ಕರೀತಾರೆ.
ಹ್ಮ್
ನಿಗಮ ಅಂತಂದ್ರೆ ವೇದ, ಆಗಮ ಅಂತಂದ್ರೆ ಈ ಪ್ರತಿಷ್ಠಾದಿ ಕರ್ಮಗಳನ್ನು ಮಾಡ ವಿಧಿಯನ್ನ ಬೋಧಿಸಿರ್ತಕ್ಕಂಥ ಒಂದು ಗ್ರಂಥಗಳು, ಗ್ರಂಥಗಳ ಸಮೂಹ.
ಹ್ಮ್ ಹೌದು.
ಅದಕ್ಕೂ ಕೂಡ ದ್ವಿವಿಧ ಶ್ರುತಿ ಕೀರ್ತಿತ ವೈದಿಕಿ ತಾಂತ್ರಿಕಿ ಚೈವ ದ್ವಿ ದ್ವಿವಿಧ ಶ್ರುತಿ ಶ್ರುತಿ ಕೀರ್ತಿತ. ಶ್ರುತಿ ಅಂತಂದ್ರೆ ಕಿವಿಯಿಂದ ಕೇಳಿ ನಾವು ಪ್ರಚಲಿತವಾಗಿರತಕ್ಕಂತಹದ್ದು.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ವೇದಗಳು ಅದಕ್ಕೆ ಮೂಲ ಗೊತ್ತಿಲ್ಲ, ಕಿವಿಯಿಂದ ಕಿವಿಗೆ ಕೇಳಿ ಕೇಳಿ ಅದನ್ನ ಬೈಹಾರ್ಟ್ ಮಾಡಿ ಇನ್ನೊಬ್ಬರಿಗೆ ಬೋಧಿಸಿ ಆ ಇನ್ನೊಬ್ರು ಕೂಡ ಅದನ್ನ ಮತ್ತೊಬ್ಬರಿಗೆ ಹೀಗೆ ಮುಂದೆ ತಂದುಕೊಂಡಿರತಕ್ಕಂತಹದ್ದು.
ಹೌದು ಹೌದು.
ಅದೇ ರೀತಿಯಲ್ಲಿ ಈ ಆಗಮವೂ ಕೂಡ ಆ ಶ್ರುತಿಯಲ್ಲಿ ಅಂತರ್ಭಾವವಾಗಿರುವಂತಹದ್ದು.
ಹ್ಮ್
ಎರಡನೆಯ ಶ್ರುತಿ ಅಂದ್ರೆ ದ್ವಿವಿಧ ಶ್ರುತಿ ಕೀರ್ತಿತ, ವೈದಿಕಿ ಶ್ರುತಿ ವೇದಕ್ಕೆ ಸಂಬಂಧಪಟ್ಟಿರುವಂತಹದ್ದು, ತಾಂತ್ರಿಕಿ ಶ್ರುತಿ ಹೇಳುವಂತಹದ್ದು ಆಗಮಕ್ಕೆ ಸಂಬಂಧಪಟ್ಟಿರುವಂತಹದ್ದು.
ಹ್ಮ್ ಹ್ಮ್
ಹೀಗೆ ಎರಡು ರೀತಿಯಾದಂತಹ ಗ್ರಂಥಗಳಿದೆ. ಈ ಆಗಮಗಳೇನಿದೆಯೋ ಆಗಮಗಳು ಬಹಳಷ್ಟು ಇದೆ.
ಹ್ಮ್
ಅದರಲ್ಲಿ ವೈದಿಕ ಆಗಮಗಳು ಬೇರೆ, ಅವೈದಿಕ ಆಗಮಗಳು ಬೇರೆ.
ಹ್ಮ್ ಹ್ಮ್
ಅದರಲ್ಲಿ ಈ ವೈದಿಕ ಆಗಮಗಳು ಅಂದ್ರೆ ವೇದವನ್ನ ಪರಮ ಪ್ರಮಾಣ ಅಂತ ಸ್ವೀಕಾರವನ್ನು ಮಾಡಿರತಕ್ಕಂತಹ ಗ್ರಂಥಗಳೇನಿದೆಯೋ ಅವೆಲ್ಲ ವೈದಿಕ ಗ್ರಂಥಗಳು, ವೈದಿಕ ಆಗಮಗಳು.
ಹ್ಮ್ ಹ್ಮ್
ಆ ವೈದಿಕ ಗ್ರಂಥಗಳು ಯಾವ ಪ್ರತಿಷ್ಠಾಪನಾ ವಿಧಿಯನ್ನೆಲ್ಲ ಬೋಧಿಸಿದೆಯೋ ಅದೆಲ್ಲವೂ ಕೂಡ ನಮಗೆ ಪ್ರಮಾಣ.
ಹ್ಮ್
ಅದರಂತೆ ನಾವು ಪ್ರಾಣ ಪ್ರತಿಷ್ಠಾಪನೆ ಅಥವಾ ಈ ಪ್ರತಿಷ್ಠಾಪನಾ ವಿಧಿಯನ್ನ ಮಾಡಬಹುದು. ಅದರಲ್ಲಿ ಪ್ರಧಾನವಾಗಿ ಇಪ್ಪತ್ತೆಂಟು ಆಗಮಗಳು ಪ್ರಚಲಿತವಾಗಿ ಇದೆ.
ಹ್ಮ್ ಹ್ಮ್
ಅದು ಕಾಮಿಕ, ಯೋಗಜ, ಚಿಂತ್ಯ, ಕಾರಣ, ಅಜಿತ, ಹೀಗೆ ಇಪ್ಪತ್ತೆಂಟು ಆಗಮಗಳು. ಕಾಮಿಕ ಎನ್ನುವಂತಹದ್ದು ಮೊದಲನೆಯ ಆಗಮ, ವಾತುಲ ಎನ್ನುವಂತಹದ್ದು ಕೊನೆಯದ ಕೊನೆಯದಾಗಿರತಕ್ಕಂಥ ಇಪ್ಪತ್ತೆಂಟನೇ ಆಗಮ.
ಹ್ಮ್
ಇದು ಸಾಕ್ಷಾತ್ ಈಶ್ವರನ ಒಂದೊಂದು ಅಂಗಗಳು.
ಹ್ಮ್
ಈ ಇಪ್ಪತ್ತೆಂಟನೆಯ ಆಗಮ ನಮ್ಮ ಭಾಗದಲ್ಲಿ ಪ್ರಚಲಿತವಾಗಿರುವಂತಹ ಆಗಮ ಇದು ವಾತುಲ ಎನ್ನುವಂತಹದ್ದು.
ಹ್ಮ್
ಶಿವನ ವಸ್ತ್ರದ ರೂಪದಲ್ಲಿ ಇದನ್ನು ಕೊಂಡಾಡ್ತಾರೆ.
ಹ್ಮ್
ಈ ಆಗಮದಲ್ಲಿ ಹೇಳಿರತಕ್ಕಂತಹದ್ದೇ ಪ್ರಧಾನವಾಗಿರತಕ್ಕಂತಹ ಈ ಪ್ರತಿಷ್ಠಾಪನಾ ವಿಧಿಗಳನ್ನೆಲ್ಲ ಬೋಧಿಸಿರತಕ್ಕಂತಹ ಸರಿಯಾದಂತಹ ತತ್ವವನ್ನು ಬೋಧಿಸಿರತಕ್ಕಂತಹ ಗ್ರಂಥಗಳ ಸಮೂಹ. ಇದರಂತೆ ಪ್ರಾಣ ಪ್ರತಿಷ್ಠಾಪನಾ ವಿಧಿಗಳೆಲ್ಲ ಇವತ್ತು ದೇಶಾದ್ಯಂತ ನಡೀತಾ ಇದೆ.
ಹ್ಮ್
ಆದ್ದರಿಂದ ಇದು ಪ್ರಧಾನಭೂತವಾಗಿರತಕ್ಕಂತಹದ್ದು ಅಂತ ನಾವು ಎಲ್ಲಿಯೂ ಕೂಡ ನಿಶ್ಚಿತವಾಗಿ ಹೇಳಬಹುದು.
ಹ್ಮ್.